ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಆಮೇಲೆ ಯಾ ಇದು Tata Ace H T.
ಟಾಟಾ ಏಸ್ Tata Ace H T.
ಹಾಂ ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಇಪ್ಪತ್ತು ಸರ್.
ಎರಡು ಸಾವಿರದ ಇಪ್ಪತ್ತು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಅಣ್ಣ?
Owner second sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಂಟು ತಿಂಗಳು ಪಾ ಇನ್ಸೂರೆನ್ಸ್ ಅದ ರೀ, ಪ ಇನ್ಸು ಪಾಸಿಂಗ್ ಹೊಸದು ಮಾಡ್ಕೊಡ್ತೀನಿ ಸರ್.
ಪಾಸಿಂಗ್ ಹೊಸ್ದಾಗಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಅದು ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ಲ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಇದು ಮೈಲೇಜ್ ಒಂದು ಹದಿನಾಲ್ಕು ಹದಿನೈದು ಕೊಡ್ತದೆ ಸರ್.
ಹದಿನಾಲ್ಕು ಹದಿನೈದು ಕೊಡುತ್ತಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಒಂದು ಲಕ್ಷ ಹದಿನಾರು ಸಾವಿರ ಹದಿನಾರು ಸಾವಿರ ಆಗ್ಯದ ನೋಡಿ.
ಟೈರ್ ಕಂಡೀಷನ್?
ಟೈರ್ ಎಲ್ಲ ನಾಲ್ಕು ನಾಲ್ಕು ಸೀಲ್ ಟೈರ್ ಅದ ಸರ್.
ರೀಸೆಂಟ್ಲಿ ರಿಪೇಂಟ್ ಮಾಡಿಸಿರೋ ಅನ್ಸುತ್ತಲ್ಲ ಗಾಡಿ?
ರೀಪೇಂಟ ಹಿಂದಿಂದು ಹೌದಾ ಆಗ್ಯದ ರೀ ಸರ, ಕ್ಯಾಬಿನ್ ಆಗಿಲ್ಲ ರೀ. ಹಿಂದಿಂದು ಬಾಡಿ ಆಗ್ಯದ ಸರ್.
ಹಿಂದ್ಗಡೆ ತೊಟ್ಟಿ ಮಾಡಿಸಿ
ಹಾಂ ಸರ್.
ತೊಟ್ಟಿ ರಿಪೇಂಟ್ ಆಗೈತೆ?
ರೇಟ್ ರೀ?
ಹಿಂದ್ಗಡೆ ತೊಟ್ಟಿ ರಿಪೇಂಟ್ ಆಗಿದೆ, ಹಿಂದ್ಗಡೆ ಬ್ಯಾಕ್ ಸೈಡು?
ಹಾಂ, ತೊಟ್ಟಿ ರಿಪೇಂಟ್ ಆಗಿದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ರೀ.
ಇಂಜಿನ್ ಚೆನ್ನಾಗಿದೆ, engine condition?
Engine condition full condition ಅದ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಅದ ರೀ, ಟೇಪ್ ಒಳಗಿಂದ ಏನಂತಾರೆ ಸೌಂಡ್ ಸಿಸ್ಟಮ್ ಸರ್.
ಸಿಸ್ಟಮ್. ಎರಡು ಸಾವಿರದ ಎಷ್ಟು ಮಾಡಲು?
ಹಾಂ, ಇಪ್ಪತ್ತು ರೀ.
ಟ್ವೆಂಟಿ ಮಾಡಲ್.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಬಿಜಾಪುರ ಸರ್.
ಬಿಜಾಪುರ?
ಹಾಂ ಸರ್.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಸರ್, ಬಿಜಾಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತೀನಿ ಸರ್.
ನಾಲ್ಕು ಲಕ್ಷ ನಾಲ್ಕು ಹತ್ತಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ ಸರ್.
ಮತ್ತು ಇಪ್ಪತ್ತು ಸಾವಿರ ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಈಗ ಹೇಳ್ತಿರೋದು ನಾಲ್ಕು ಇಪ್ಪತ್ತಾ?
ಹಾಂ ಸರ್, ಎರಡು ಸಾವಿರ.
ನಾಲ್ಕು ಹತ್ತಾ, ನಾಲ್ಕು ಇಪ್ಪತ್ತು ಹೇಳ್ತಿರೋದು?
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಸರ್.
ರೇಟ್ ಎಷ್ಟು ಹೇಳ್ತೀರಾ ಫೈನಲು?
ಒಂದು ಎರಡು ಮೂರು ಲಕ್ಷ ತೊಂಬತ್ತು ಸಾವಿರ ಫೈನಲ್ ಹೇಳ್ತೀನಿ ಸರ್.
ಹಾಂ ಹಾಂ ಎರಡು ಸಾವಿರದ ಇಪ್ಪತ್ತರ ಮಾಡಲು. ಲೊಕೇಶನ್ ಹೇಳಿದ್ರೆ?
ಹಾಂ, Bijapur Sai park.
Okay okay ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
Okay.